ಜೇನುತುಪ್ಪ ಟೇಸ್ಟ್ ಮಾಡ್ತೀನಿ. ಹ್ಮ್ ಹ್ಮ್ ಎಷ್ಟು ಸವಿ ಸವಿಯಾಗಿದೆ, ಸೂಪರ್ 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 ಆಗಿದೆ. ಜೇನುತುಪ್ಪ ಭರ್ಜರಾಗಿದೆ ಗೆಳೆಯರೇ.
ಎಲ್ಲರಿಗೂ ನಮಸ್ಕಾರ. ಆಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ ದೇಸಾಯಿ. ನನ್ನ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ನನ್ನ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ವಿಷಯ ಏನಂದ್ರ, ನಾನು ಜೇನು ಬಿಡ್ಸಾಕ ಹೊಂಟೀನಿ. ಮನೆಗಳಲ್ಲಿ ಹುಳಗಳು ತೊಂದರೆ ಕೊಡಕುಂತ ಅಂತ, ಅದ್ರ ಸಂಬಂಧ ನಾನು ಇವಾಗ ಜೇನನ್ನ ರಿಮೂವ್ ಮಾಡಾಕ ಹೊಂಟಿದ್ದೀನಿ ಗೆಳೆಯರೇ. ಬರ್ರಿ ಹೋಗಂಬರ್ರಿ, ಜೇನು ಹೆಂಗ ಯಾವ ತರ ರಿಮೂವ್ ಮಾಡ್ತೀನಿ ಅಂತ ಎಲ್ಲ ತೋರಿಸ್ತೀನಿ ಇದ್ರಾಗ. ಬರ್ರಪ್ಪ, ಜೇನನ್ನ ರಿಮೂವ್ ಮಾಡಕ್ ಹೋಗೋಣ. ಯಾರು ಜೇನು ಸಂತತಿಯನ್ನು ನಾಶ ಮಾಡಕ್ ಹೋಗ್ಬಿಡಿ, ಗಿಡಗಳನ್ನು ಬೆಳೆಸಿ ಪರಿಸರವನ್ನು ಉಳಿಸಿ. ಯಾರು ಜೇನು ಸಂತತಿಯನ್ನು ನಾಶ ಮಾಡಕ್ ಹೋಗ್ಬಿಡಿ. ಕೈ ಮುಗಿದು ಕೇಳಕುಂತೀನಿ. ಬರ್ರಿ, ಮನೆ ಚಿಕ್ಕವನ್ ಗಿಡದಾಗ ಐತಿ, ದೂರ ಇಲ್ಲ, ಅದಕ್ಕ ಹೋಗೊಂಬರ್ರಿ, ನೋಡಂಬರ್ರಿ. ಜೇನು ರಿಮೂವ್ ಮಾಡೋಣ ಅದನ್ನ. ಅವ್ರ ಹುಳಗಳು ಕಡ್ದವು ಅಂತ, ಅದ್ರ ಸಂಬಂಧ ಮತ್ತೆ ತೊಂದರೆ ಕೊಡಕಂತ ಅಂತ, ಅದ್ರ ಸಂಬಂಧ ಇವಾಗ ಜೇನನ್ನ ರಿಮೂವ್ ಮಾಡಬೇಕು. ಬರ್ರಿ, ಅದು ದೊಡ್ಡ ಜೇನಿಲ್ಲ, ಸಣ್ಣ ಜೇನದು. ಇವಾಗ ರಿಮೂವ್ ಮಾಡೋಣ. ಮನಿ ಇಲ್ಲೇ ಬಂತ ನೋಡ್ರಿ, ಅದು ಇದೇ ನೋಡ್ರಿ ಮನಿ. ಇವಾಗ ಇದ್ರಾಗ ಇಲ್ಲೇ ಐತ್ರಿ. ಇವಾಗ ತೋರ್ಸ್ತೀನಿ ಬರ್ರಿ ನಿಮಗ.
ಜೇನು ಜೇನು ಬಿಡ್ಸು ಬಿಡ್ಸಕ್ಕಂತೆ ನೋಡಿ ಅದನ್ನ.
ಹಾ, ಈಗ ಜೇನ್ ರಿಮೂವ್ ಮಾಡ್ತೀನಿ ರೀ ಇವಾಗ. ಹ್ಞೂ ಏ ನೋಡೀನಿ, ಇಲ್ಲೇ ಚಿಕ್ಕವನ ಗಿಡದಾಗ ಐತ್ರಿ, ರಿಮೂವ್ ಮಾಡ್ಬೇಕ್ರಿ.
ಹಾಂ, ತೋರಿಸ್ಬಿಡು.
ಹ್ಞೂ ಹ್ಞೂ ರೀ. ಜೇನ್ ಇವಾಗ ತೋರ್ಸಿ ನೋಡ್ರಿ ಯಾವ ಥರ ಅಂತ. ಚಿಕನ್ ಗಿಡದಾಗ ಐತಿ, ನೋಡಂಬರ್ರಿ ಹೆಂಗೈತೆ ಅಂತ ಚಿಕನ್ ಗಿಡದಾಗ. ಇದು ಅವ್ರ ಚಿಕನ್ ಗಿಡ. ಈ ಚಿಕನ್ ಗಿಡದ ಒಳಗ ಐತಿ ನೋಡ್ರಿ, ತೋರ್ಸಿ ನಿಮ್ಗೆ. ಚಿಕನ್ ಗಿಡದ ಒಳಗ ಜೇನ್ನ ಇಲ್ಲೇ ತೋಡ್ರಿ. ಇವಾಗ ಈ ಚಿಕನ್ ಜಿ ಗಿಡದಾಗ ಇದನ್ನ ಜೇನನ್ನ ಇವಾಗ ರಿಮೂವ್ ಮಾಡೋಕ್ ಮಾಡ್ಬೇಕು. ಎದ್ರ ಸಲುವಾಗಿ ನಾನು ಜೇನನ್ನ ರಿಮೂವ್ ಮಾಡಕುಂತೀನಂದ್ರ, ಹುಳಗಳು ತೊಂದರೆ ಕೊಡಕುಂತವು, ಅದ್ರ ಸಲುವಾಗಿ ನಾನು ಇದನ್ನ ಜೇನನ್ನ ರಿಮೂವ್ ಮಾಡಕುಂತೀನಿ ಇವಾಗ. ಬರ್ರಿ, ಜೇನ್ ರಿಮೂವ್ ಮಾಡೋಣ. ಚಲೋ, ಜೇನ್ ರಿಮೂವ್ ಮಾಡೋಣ ಇವಾಗ.
ಬರ್ರಿ, ಇವಾಗ ಇದೆ ನೋಡ್ರಿ ಜೇನು ಬಿಡ್ಸೋದು. ಇವಾಗ ಜೇನು ಕೊಲೆಯಲ್ಲಿ ಹುಟ್ಟು ಇಟ್ಟೈತಿ, ಮತ್ತೆ ಜೇನು ಕೊಲೆ ಕಟ್ ಮಾಡಕ ಇದು ಬೇಕು ಕಟಾರ. ಅದಕ್ಕ ಇವಾಗ ಕಟಿಂಗ್ ಮಾಡಕ್ ಕುಂತೀನಿ ಅದನ್ನ. ಇವಾಗ ನೋಡಿ, ಕಟ್ ಮಾಡ್ತೀನಿ ಇವಾಗ. ಇವಾಗ ಕಟ್ ಮಾಡಕ್ ಕುಂತೀನಿ. ಉಪ್ಪ.
ಯಾ ಗೆಳೆಯರೆ, ಜೇನು ಕಟ್ ಮಾಡಿದ್ ನೋಡಿ. ಇವಾಗ ನೋಡಿ ಗೆಳೆಯರೆ, ಜೇನು ಕಟ್ ಮಾಡಿದೆ ನೋಡಿ. ಎಂತ ಜೇನು ಇದೆ, ದೊಡ್ಡ ಜೇನು ಇದು. ಇವಾಗ ಹಂಗೆ ಸುಮ್ನೆ ಜೇನುತುಪ್ಪ ಟೇಸ್ಟ್ ಮಾಡ್ತೀನಿ. ಹ್ಮ್ ಹ್ಮ್ ಎಷ್ಟು ಶವಿಶವಾಗಿದೆ, ಸೂಪರ್ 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 ಆಗಿದೆ. ಜೇನುತುಪ್ಪ ಭರ್ಜರಾಗಿದೆ ಗೆಳೆಯರೆ. ಬರ್ರಿ ಇವಾಗ ಅವ್ರಿಗೆ ಜನಗಳು ತೊಂದರೆ ಕೊಡ್ಕೊಂತು ಅಂತ ಅದ್ರ ಸಲುವಾಗಿ ಜೇನ ಬಿಡಿಸಿದ್ರೆ ಗೆಳೆಯರೇ. ಬರ್ರಿ, ಬಳಸಿ ಪರಿಸರ ಉಳಿಸಿ. ಯಾರು ಜನಗಳಕ್ಕ ತೊಂದರೆ ಕೊಡಕ್ ಹೋಗ್ಬಿಡಿ, ಜನರ ಸಂತತಿಯನ್ನು ನಾಶ ಮಾಡಕ್ ಹೋಗ್ಬಿಡಿ. ಕೈ ಮುಗಿದು ಕೇಳಕುಂತೀನಿ ನೋಡಿ. ಅಂತಿಂತೂ ಜೇನನ್ನ ರಿಮೂವ್ ಮಾಡ್ಬಿಟ್ಟಿನಿ. ಇವಾಗ ಜೇನಿನ ಹುಟ್ಟನ್ನ ಇದನ್ನ ಅಲ್ಲಿ ಹೋಗಿ ಕಾಡಲ್ಲಿ ಹೋಗಿ ಶಿಫ್ಟ್ ಮಾಡ್ಬೇಕು. ಇದನ್ನ ಜೇನಿನ ತುಪ್ಪ ಇಲ್ಲೇ ಸ್ವಲ್ಪ ಪ್ಲೇಟ್ನಾಗ ಹಾಕೋಬೇಕು. ಇವಾಗ ಮಾಡೇ ಬರ್ರಿ, ಸ್ಪೂನ್ ತುಂಬರ್ಕೊಂತಾರ, ಸ್ಪೂನಿಲ್ಲೇ ಜೇನುತುಪ್ಪ ರಿಮೂವ್ ಮಾಡೋಣಂತ.
ಹ್ಮ್ ಬಾ ಬಾ.
ಸ್ಪೂನ್ ಕೊಟ್ರಿ. ಇವಾಗ ಇದನ್ನ ಸ್ವಲ್ಪ ಇದನ್ನ ರಿಮೂವ್ ಮಾಡ್ರಿ ಮೊದ್ಲಾಗ. ನೋಡ್ರಿ, ಈ ಜೇನು ಹುಟ್ಟನ್ನ ಕಾಡಿಗೆ ಹೋಗಿ ಶಿಫ್ಟ್ ಮಾಡಿ ಬರ್ಬೇಕು. ಈ ಜೇನು ಹುಟ್ಟನ್ನ ಯಾರು ನಾಶ ಮಾಡಕ್ ಹೋಗ್ಬೇಡಿ. ಯಾರು ಕೈ ಮುಗಿದು ಕೇಳಕೊಂತೀನಿ.
ಅಚ್ಚೆ.
ಇದನ್ನ ಹೋಗಿ ಕಾಡಿಗೆ ಬಿಟ್ಟು ಬರ್ತೀನಿ. ಇದನ್ನ ಜೇನು ಹುಳಕ್ಕ ತೊಂದ್ರೆ ಆಗಲ್ಲ. ಅಲ್ಲಿ ಮತ್ತೆ ಮತ್ತೆ ಕಾಡಿನಲ್ಲಿ ಜೇನು ಹಿಡಿತೈತಿ ಇದು. ತುಪ್ಪನ ಇದ್ರಾಗ ಇದು ಮಾಡನ್ರಿ, ರಿಮೂವ್ ಮಾಡ್ಕೊಳನ್ರಿ ಇದನ್ನ. ಒರಿಜಿನಲ್ ತುಪ್ಪ, ಒರಿಜಿನಲ್ ಪ್ಯೂರ್ ಪ್ಯೂರ್. ಶಾಲೆಗೆ ಹೋಗಿ ಬಂದೆ ಶನಿವಾರ ಇವತ್ತ? ಹಾ, ನಮ್ಮ ಆಂಜನೇಯ ನಮ್ಮ ಬಾಸ ಶನಿವಾರ ಇವತ್ತ ಆಂಜನೇಯಿಂದ.
ಎಲ್ಲ ಜೇನುತುಪ್ಪ ರಿಮೂವ್ ಮಾಡಿದ್ವಿ ಗೆಳೆಯರೇ.
ಜೇನುತುಪ್ಪ ಸೋಸನ ಇವಾಗ. ಈಗ ಜೇ ಜೇನುತುಪ್ಪ ಇದರಲ್ಲೇ ಹಾಕ್ಬೇಕು.
ಅದೊಂದು ಗಂಗಾಳ, ಅದೊಂದು ಗಂಗಾಳ.
ಬದಲ ಬಿಗೈತ್ರಿ ಗೆಳೆಯರೆ ಜೇನುತುಪ್ಪ. ನಾನೇ ಇದೆ ನೋಡ್ರಿ, ಇದಕ್ಕಾರ ಇದು ಉಪಯೋಗ ಆಗತ್ತ. ಈಗ ಅಮ್ಮರಿಗೆ ಇದು ಜೇನುತುಪ್ಪದ ನಾನ ಬೇಕಾಗತ್ತಂತ ಇವಾಗ ಕೊಡ್ತೀನಿ ಅವರಿಗೆ ಇದನ್ನ. ಅಮ್ಮರ ತಗೋರಿ ಇದನ್ನ. ಇವಾಗ ನೋಡಿ, ಇದರಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕಿನಿ. ಮತ್ತೆ ಇವಾಗ ಜೇನುತುಪ್ಪ ಹಾಕಂತೀನಿ. ತುಪ್ಪ ಹೆಂಗೈತಿ? ಸವಿ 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 ಜೇನುತುಪ್ಪ.
ಪ್ಯೂರ್ ಪ್ಯೂರ್ ಜೇನುತುಪ್ಪ. ಇವಾಗ ಜೇನುತುಪ್ಪ ಎಲ್ಲ ಸೋಸಿನಿ. ಇವಾಗ ಜೇನುತುಪ್ಪ ಇದ್ರಾಗ ಹಾಕೋಣ. ಇದ್ರಲ್ಲಿ ನೋಡ್ರಿ, ಬಾಟಲ್ ಎಲ್ಲ ಜೇನುತುಪ್ಪ ಸೋಸಿದಿ.
ಇತ್ತಂದ್ರ ಬಂದು. ಇದ್ರೊಳಗ.
ಇವಾಗ ಪಾಕಿಲ ಆಗೈತ್ರಿ ಜೇನುತುಪ್ಪ.
ಹ್ಮ್.
ಗಿಡ ಬೆಳೆಸಿ, ಪರಿಸರನ ಉಳಿಸಿ. ಮತ್ತೆ ಇದನ್ನ ಜೇನನ್ನ ಒಳ್ಳೆ ಇದಕ್ಕನ ಹಿಂಗೆ ಹಿಂಗೆ ಕುಂದಿರ್ಸು, ಹಿಂಗೆ ಕುಂದಿರ್ಸು. ಕಾಡಿಗೆ ಹೋಗಿ ಶಿಫ್ಟಿಂಗ್ ಮಾಡ ಬರಬೇಕು. ಯಾರು ಜೇನುತುಪ್ಪವನ್ನು ನಾಶ ಮಾಡಕ್ ಹೋಗ್ಬೇಡಿ. ಕೈ ಮುಗಿದು ಕೇಳ್ತೀನಿ, ಯಾರು ಜೇನಂತ ತೊಂದರೆ ಆದ್ರೆ ನಂಗ Instagram ನಾಗ D M ಮಾಡಿ, ನಾನು ನಿಮ್ಮೂರಿಗೆ ಬಂದು ಜೇನನ್ನ ರಿಮೂವ್ ಮಾಡ್ಕೊಂತೀನಿ. ಇವಾಗ ಇದಕ್ಕ ದಾರ ಕಟ್ಬೇಕು. ದಾರ ಕಟ್ಟನ್ ಬರ್ರಿ ಇವಾಗ. ಹ್ಮ್ ಕಟ್ಟಿದ್ರವ, ಕರೆಕ್ಟ್ ಆಯ್ತವ್ರಿ ಇವಾಗ.
ಕಾಡಿಗೆ ಹೋಗ್ಬೇಕಂದ್ರೆ ಕಾಡು ದೂರ ಆಗುತ್ತ. ಅದ್ರ ಸಂಬಂಧ ನಮ್ಮ ಹೊಲ ಸಮೀಪ ಆಗುತ್ತ. ನಮ್ಮ ಹೊಲದಲ್ಲಿ ಈ ಜೇನನ್ನ ಶಿಫ್ಟಿಂಗ್ ಮಾಡ್ಬಿಡಂ ಬರ್ರಿ. ನೋಡಿ, ಈ ಜೇನಿನ ಹುಟ್ಟು ಮತ್ತೆ ಈ ಹಾಳೆಯಲ್ಲಿ ಹುಳ ಇದನ್ನ ಮಾಡೀನಿ, ಎಲ್ಲ ತುಂಬಿಸ್ಕೊಂಡಿನಿ. ಇವಾಗ ನಮ್ಮ ಹೊಲದಲ್ಲಿ ಇಟ್ಬಿಡಂ ಬರ್ರಿ ಇವಾಗ. ಅಂದ್ರೆ ನಮ್ಮ ಹೊಲದಲ್ಲಿ ಮತ್ತೆ ಅಂದ್ರೆ ಜೇನು ಸಂತತಿಯನ್ನು ಫುಲ್ಲು ಹೆಚ್ಚಿಗೆ ಆಗುತ್ತ ಈ ಶಿಫ್ಟಿಂಗ್ ಮಾಡಿದ್ರೆ. ನಮ್ಮ ಹೊಲದಾಗ ಹೋಗೊಂಬರ್ರಿ. ಯಾರು ಜೇನುತುಪ್ಪವನ್ನು ನಾಶ ಮಾಡಕ್ ಹೋಗ್ಬೇಡಿ. ಏನ್ರಿ, ಕೈ ಮುಗಿದು ಕೇಳ್ತೀನಿ. ಇವಾಗ ನಮ್ಮ ಹೊಲ್ದಾಗ ಹೋಗಿ ಈ ಜೇನನ್ನ ಅಲ್ಲೇ ಇಟ್ರೆ ಜೇನುಹುಳಕ್ಕ ತೊಂದರೆ ಆಗಲ್ಲ. ಮತ್ತೆ ಜೇನು ಸಂತತಿಯನ್ನು ಫುಲ್ಲು ಹೆಚ್ಚಿಗೆ ಮಾಡ್ದಂಗ. ಬರ್ರಿ, ನಮ್ಮ ಹೊಲಕ್ಕ ಹೋಗೋಣ ಬರ್ರಿ. ನಮ್ಮ ಹೊಲ ಸ್ವಲ್ಪ ದೂರ ಆಗುತ್ತಾ, ಒಂದ್ ಕಿಲೋಮೀಟರ್ ಆಗುತ್ತಾ. ಹೋಗೋಣ ಬರ್ರಿ. ಇವಾಗ ಶಿಫ್ಟಿಂಗ್ ಮಾಡಕ್ ಹೋಗೋಣ ಬರ್ರಿ ಇವಾಗ ಈ ಜೇನನ್ನ. ಯಪ್ಪಾ, ಬಿಸಿಲು ಚೂರು ಚೂರು ಅನ್ನಕ್ ಕುಂತೈತಿ. ಆದ್ರೆ ಏನ್ ಮಾಡ್ಬೇಕು? ಇವಾಗ ಜೇನು ಬಿಡ್ಸಿನಲ್ಲ, ಇವಾಗ ಜೇನು ನಮ್ಮ ಹೊಲಕ್ಕೆ ಹೋಗಿ ಶಿಫ್ಟಿಂಗ್ ಮಾಡ ಬೇರೆ ಬೇಕು. ಜೇನು ಸಂತತಿಯನ್ನು ಹೆಚ್ಚಿಗೆ ಮಾಡಲೇಬೇಕು. ನೋಡಿ, ಜೇನಿನ ಹುಟ್ಟು ಹುಳಗಳು. ಬರ್ರಿ, ಹೋಗೋಣ ಬರ್ರಿ ನಮ್ಮ ಹೊಲಕ್ಕ. ಅಂತಿಂತೂ ನಮ್ಮ ಹೊಲಕ್ ಬಂದೆ. ಬರ್ರಿ, ಇಲ್ಲೇ ತೆಗೆದ ಕಡೆಗ ಜೇನು ಶಿಫ್ಟ್ ಮಾಡ್ಬಿಡಂ ಬರ್ರಿ. ಇಲ್ಲೇ ನಮ್ಮ ಹೊಲಕ್ಕೆ ಬಂದ್ಬಿಟ್ಟಿನಿ ಇವಾಗ. ನೋಡಿ, ನಮ್ಮ ಹೊಲದಲ್ಲಿ ತೆಗ್ಗದ ಗಿಡ ಸಿಕ್ತು. ತೆಗ್ಗದ ಗಿಡದಲ್ಲಿ ಇವಾಗ ಜೇನನ್ನ ಶಿಫ್ಟಿಂಗ್ ಮಾಡೀನಿ. ನೋಡಿ, ಜೇನನ್ನ ಯಾವ ತರ ಶಿಫ್ಟಿಂಗ್ ಮಾಡೀನಂತ ನೋಡಿ ಗೆಳೆಯರೇ. ನೋಡಿ, ನಮ್ಮ ಹೊಲದಲ್ಲಿ ಇವಾಗ ಶಿಫ್ಟಿಂಗ್ ಮಾಡಿನಲ್ಲ, ಜೇನ್ ಸಂತತಿಯನ್ನು ಹೆಚ್ಚಿಗೆ ಬೆಳಿತೈತಿ ನಮ್ಮ ಹೊಲ. ನೋಡಿ, ಯಾವ ತರ ಶಿಫ್ಟಿಂಗ್ ಮಾಡೀನಿ. ಇಲ್ಲಿಗೆ ಯಾಕೆ ಶಿಫ್ಟಿಂಗ್ ಮಾಡೋಣ ಅಂದ್ರೆ ಊರಲ್ಲಿ ತೊಂದರೆ ಆಗ್ತಿದ್ವು. ಅದ್ರ ಸಂಬಂಧ ಇವಾಗ ನಮ್ಮ ಹೊಲದಲ್ಲಿ ಇವಾಗ ಇಲ್ಲೇ ಶಿಫ್ಟಿಂಗ್ ಮಾಡ್ಬಿಟ್ನಿ ಅಂದ್ರೆ ಜೇನು ಸಂತತಿಯನ್ನು ಬಹಳ ಹೆಚ್ಚಿಗೆ ಆಗತ್ತ ಗೆಳೆಯರೇ. ನೋಡಿ, ಹೆಂಗ್ ಶಿಫ್ಟಿಂಗ್ ಮಾಡೀನಿ ಜೇನಿನ ಹುಟ್ಟನ. ಯಾರು ಜೇನು ಸಂತತಿಯನ್ನು ನಾಶ ಮಾಡಕ್ ಹೋಗ್ಬಿಡಿ. ಗಿಡ ಬೆಳೆಸಿ, ಪರಿಸರನ್ನ ಉಳಿಸಿ. ಜೈ ಪರಿಸರ.
ಇದೇ ತರ ವಿಡಿಯೋ ಮಾಡ್ತೀನಿ, ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತೀನಿ ನಾನು. youtube ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಂತ. ಎಲ್ಲರಿಗೂ tata bye bye, tata bye bye.